ಈ ಗಾಡಿನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಕೀನ ಇನ್ಸರ್ಟ್ ಮಾಡಬೇಕಾಗಿಲ್ಲ, ಜಸ್ಟ್ ಈ ನಾಬ್ನ ಪುಷ್ ಮಾಡಿ ಈ ತರ ಟ್ವಿಸ್ಟ್ ಮಾಡಿದ್ರೆ ಸಾಕು, ಗಾಡಿ ಸ್ಟಾರ್ಟ್ ಮಾಡಬಹುದು. One ten C C scooter ನೋಡಿದಿರಾ, one twenty five C C scooter ನೋಡಿದಿರಾ, but ಈಗ ನೀವು ನೋಡ್ತಾ ಇರೋದು one sixty C C scooter. ಇದುವೇ hero Xoom one sixty. ಇದರ ಕೀ ಫಾಬ್ ನೋಡಿ ಎಷ್ಟು ಪ್ರೀಮಿಯಂ ಆಗಿದೆ ಅಂತ. ಕೀಲೆಸ್ ಎಂಟ್ರಿ ಆಪ್ಷನ್ ನ ಕೊಟ್ಟಿದ್ದಾರೆ ಈ ಒಂದು ಗಾಡಿನಲ್ಲಿ. ಅಂಡ್ ಫ್ರಂಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ ದೊಡ್ಡ ವೈಸರ್ ಕೊಟ್ಟಿದ್ದಾರೆ ಅಂಡ್ ಎರಡು L E D head lamp setup ನ ಕೊಟ್ಟಿದ್ದಾರೆ. ಫ್ರಂಟ್ ಬೀಕ್ ತುಂಬಾ ಎಕ್ಸ್ಟೆನ್ಷನ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಫ್ರಂಟ್ ಅಲ್ಲಿ ನಿಮಗೆ ಆಫರ್ ಮಾಡ್ತಿರುವಂತಹ ಟೈರ್ಸ್ ತುಂಬಾನೇ ಸಖತ್ತಾಗಿದೆ. ಫೋರ್ಟೀನ್ ಇಂಚ್ ವೀಲ್ಸ್ ನ ಕೊಟ್ಟಿದ್ದಾರೆ ಅಂಡ್ ಅಲಾಯ್ ವೀಲ್ಸ್ ನ ಕೊಟ್ಟಿದ್ದಾರೆ. ಜೊತೆಗೆ disc brake, tubeless tyres and front ಅಲ್ಲಿ ನಿಮಗೆ ಎ ಬಿ ಎಸ್ ಸೆಟಪ್ ಇದೆ. ನೂರ ಐವತ್ತೈದು ಎಂ ಎಂ ಗ್ರೌಂಡ್ ಕ್ಲಿಯರೆನ್ಸ್ ನ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ ರೇಡಿಯೇಟರ್ ಕೊಟ್ಟಿದ್ದಾರೆ, because ಇದರಲ್ಲಿರೋದು liquid cooled engine, one fifty six C C liquid cooled engine ನ ಕೊಟ್ಟಿದ್ದಾರೆ. ಗಾಡಿನ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಇಲ್ಲಿರುವಂಥ ನಾಬ್ನ ಉಪಯೋಗಿಸ್ಕೊಂಡು ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ಕೀನ ಜೇಬಲ್ಲಿ ಇಟ್ಕೊಂಡು ಗಾಡಿ ಹತ್ರ ಹೋದ್ರೆ ಈ ರೀತಿ ಇಲ್ಯುಮಿನೇಟೆಡ್ ಆಗಿ ಗಾಡಿ ಸ್ಟಾರ್ಟಪ್ ಆಗುತ್ತೆ. ನೀವು ರೈಟ್ಗೆ ತಿರುಗಿಸಿ ಇಗ್ನಿಷನ್ನ ಪ್ರೆಸ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಸೈಲೆಂಟ್ ಸ್ಟಾರ್ಟ್ ಫೀಚರ್ನ ಕೊಟ್ಟಿದ್ದಾರೆ, ಯಾವುದೇ ನಕರ ಮಾಡದೆ ಗಾಡಿ ಸ್ಟಾರ್ಟ್ ಅಪ್ ಆಗುತ್ತೆ. ನೋಡಿ, ಸೈಲೆಂಟ್ ಆಗಿ ಎಂಜಿನ್ ನಾಕಿಂಗ್ ಸೌಂಡ್ ಇಲ್ಲದೆ ಸ್ಟಾರ್ಟ್ ಆಯಿತು. ಇದರ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳಿ, ಸಖತ್ತಾಗಿದೆ ಅಲ್ವಾ? One sixty C C scooter and ಇದರಲ್ಲಿರೋದು complete L C D display, T F T ಕೊಟ್ಟಿದ್ರೆ ಸಖತ್ತಾಗಿರ್ತಿತ್ತು. ಆ್ಯಂಡ್ ಇಲ್ಲಿರುವಂಥ ಅಂಡರ್ ಸೀಟ್ ಸ್ಟೋರೇಜ್ನ ನೀವು ಆಕ್ಸೆಸ್ ಮಾಡಬೇಕು ಅಂದರೆ ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಇಲ್ಲ ನಿಮ್ಮ ಕೀ ಫಾಬ್ನ ಎತ್ಕೊಂಡು ನೀವು ಇಲ್ಲಿ ಕಾಣ್ತಿರುವಂಥ ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಮ under seat storage open up ಆಗುತ್ತೆ. ಓಪನ್ ಮಾಡಿದ್ರೆ ಟ್ವೆಂಟಿ ಟೂ ಲೀಟರ್ಸ್ ಸ್ಟೋರೇಜ್ನ ನಿಮಗೆ ಆಫರ್ ಮಾಡಿದರೆ ಒಂದು ದೊಡ್ಡ ಹೆಲ್ಮೆಟ್ನ ಆರಾಮಾಗಿ ಇದರೊಳಗಡೆ ಇಟ್ಕೋಬೋದು. ಸೊ ಗಾಡಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ ಕೇಸ್ ಈ ಗಾಡಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇದರ ಎಕ್ಸ್ ಶೋರೂಮ್ ಪ್ರೈಸ್ ನಿಮಗೆ ಕಾಣ್ತಾ ಇದೆ. ಆ್ಯಂಡ್ ಈ ಗಾಡಿಯ complete ride review Mototech Kannada YouTube ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಹಾಗೆಯೇ ಈ ಥರದ ಕಂಟೆಂಟ್ ಕನ್ನಡದಲ್ಲಿ ಮತ್ತಷ್ಟು ನೋಡಬೇಕು ಅಂದರೆ mototech kannada ಅಕೌಂಟ್ ಇಲ್ಲಿ ಕಾಣ್ತಿದೆಯಲ್ಲ, ಫಾಲೋ ಮಾಡೋದು ಮರಿಬೇಡಿ. Thank you.